ಅಧ್ಯಕ್ಷರು ಬರ್ರಿ ಅಧ್ಯಕ್ಷ.
ಬಿಲ್ಡಿಂಗ್ ಓಪನಿಂಗ್ ಬಂದ್ರು. ಆ ಮೇಳ ಯಾರು ಹೋಗ್ಯಾರತ್ತ? ಅವ ಲೈವ್ ಕೊಟ್ಟಾನೆ ನೋಡೋಣ. ಕೊಟ್ಟಾನ.
Okay sir, okay sir. Sir, sir ಎಲ್ಲ.
ಅಭಿವೃದ್ಧಿ ಸಂಘ ಕಲಬುರಗಿ ಜಿಲ್ಲೆಯಲ್ಲಿ ನಡೀತಾ ಇರತಕ್ಕಂತಹ ಭವನದ ಉದ್ಘಾಟನೆಯನ್ನ ಈಗ ತಾನೇ ಉದ್ಘಾಟನೆ ಮಾಡಿಕೊಂಡು ಶ್ರೀ ಶರಣಪ್ಪ ಎಸ್ ಡಿ ಐಪಿಎಸ್ ಪೊಲೀಸ್ ಆಯುಕ್ತರು ಕಲಬುರಗಿ.
Yes sir.
ಎಲ್ಲರೂ ಒಮ್ಮೆ ಜೋರಾದ ಚಪ್ಪಾಳೆಯಿಂದ ಅವರನ್ನ ಸ್ವಾಗತಿಸೋಣ. ವೇದಿಕೆಗೆ ಸರ್ವ ಆದರಣೀಯ ಪೊಲೀಸ್ ಆಯುಕ್ತರು ಕಲಬುರಗಿ ಜೊತೆ
ರಾಜ್ಯ ಗುಪ್ತವಾರ್ತೆ ಕಲಬುರಗಿ ಇವರು ಸಹ ವೇದಿಕೆಗೆ ಆಗಮಿಸಬೇಕು, ಸಹ ವೇದಿಕೆಗೆ ಆಗಮಿಸಬೇಕು.
ಕಾರ್ಯಕ್ರಮದಲ್ಲಿ ವಿಶೇಷವಾಗಿರ್ತಕ್ಕಂತಹ ಡಾಕ್ಟರ್ ಸಿದ್ದೇಶ್ ಶಿರ್ವಾರ್ ಅವರು ಸಹ ವೇದಿಕೆಗೆ.
ಪದವಿ ಪೂರ್ವ ಕಾಲೇಜು ಕಲಬುರಗಿ.
ನಾನು ಶ್ರೀಮತಿ ಆರತಿ ಕಡಗಚ್ಚಿ, ಶ್ರೀಮತಿ ನರ್ಮದಾ ದೇವಿ ಗೀಟ ಪದವಿ ಮಹಾವಿದ್ಯಾಲಯ ಸೇಡಂ ನಿಂದ ಆಗಮಿಸಿದ್ದೇನೆ.
ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘ ಕಲಬುರಗಿ ಜಿಲ್ಲೆ ಕಲಬುರಗಿ ನಿವೃತ್ತ ಪೊಲೀಸ್ ಭವನದ ಉದ್ಘಾಟನೆ ಸಮಾರಂಭ. ಈ ಒಂದು ಸಮಾರಂಭ ನಾಡಗೀತೆಗೆ ಎಲ್ಲರೂ ಗೌರವ ನುಡಿಯನ್ನು ನಮನವನ್ನು ಸಲ್ಲಿಸ.
ನಿವೃತ್ತ ಪೊಲೀಸ್ ಭವನ್ ಕಲಬುರಗಿ.
ನಮ್ಮ ಈ ಕಟ್ಟಡದ ಉದ್ಘಾಟನೆಗೆ ಬರಬೇಕೆಂದು ನಮ್ಮ ಸಂಘದ ಪದಾಧಿಕಾರಿಗಳೆಲ್ಲ ವಿನಂತಿಸಿಕೊಂಡಾಗ ಅವರು ಬಹಳ ಸಂತೋಷ ಒಪ್ಪಿಕೊಂಡು ಇವತ್ತು ಧನ್ಯವಾದಗಳು ಅಧ್ಯಕ್ಷರಿಗೆ. ಅದರಂತೆ ಸ್ವಾಗತ.
ರೈಟ್ ಸರ್, ಸ್ವಲ್ಪ ಹಿಂದೆ ಸರ್.
ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿರುವಂತಹ ವೇದಿಕೆ ಮೇಲೆ ನಿವೃತ್ತ ಪೊಲೀಸ್ ಅಧೀಕ್ಷಕರ ಕ್ಷೇಮ ಉದ್ಘಾಟನಾ ನುಡಿಗಳನ್ನಾಡಿರುವಂತಹ ಸರ್ ಅವರಿಗೆ ಧನ್ಯವಾದ.
ಸರ್ ಇಲ್ಲಿ ನೋಡಿ. ಎಸ್ ಸರ್. नीचे चले रे भाई, जानबूझ के करता है क्या?
नहीं रे, हाइट कम हो रहा नहीं। टीवी में सीधा दिखना नहीं, बस तू तू टीवी देख रहा था, फोन पे कैमरा नहीं देखता।
फोन देखते पूरा चैनल।
क्या समझ रहे? पूरा जब गान में लगे तो इतना नहीं रहता। चालू करे बीच में आना
क्या देख फिर सर।
मैं कहाँ ಎಲ್ಲರಿಗೂ ನಮಸ್ಕಾರ.
ಕಲಬುರಗಿ ಜಿಲ್ಲಾ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಭವನದ ಉದ್ಘಾಟನೆಯನ್ನು ತಾಲೂಕಿನ ಕಲಬುರಗಿ ಗ್ರಾಮದ ಶ್ರೀ.
ಉದ್ಘಾಟನಾ ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾದ ನನ್ನೆಲ್ಲ ಆತ್ಮೀಯ ಅಧಿಕಾರಿ ಮಿತ್ರರೇ, ವೇದಿಕೆ ಮುಂಭಾಗ ಕುಳಿತಿರುವ ಎಲ್ಲ ನನ್ನ ಆತ್ಮೀಯ ನಿವೃತ್ತ ಅಧಿಕಾರಿ ಸಿಬ್ಬಂದಿ ಮಿತ್ರರೇ, ಮಾಧ್ಯಮ ಮಿತ್ರರೇ, ಹೇಳ್ತಾ ಇದ್ರು ಅದೃಷ್ಟವಂತರು ಯಾರು ಅಂತ. ಫಸ್ಟ್ ಅದೃಷ್ಟವಂತರು ನಾವೆಲ್ಲರೂ. ಆರಕ್ಷಕ ಇಲಾಖೆಗೆ ಸೇರೋದಿದೆಯಲ್ಲ, ಯೂನಿಫಾರ್ಮ್ ಧರಿಸೋದಿದೆಯಲ್ಲ, ಅದರಷ್ಟು ದೊಡ್ಡ ಅದೃಷ್ಟವಂತಿಕೆ ಯಾವುದೂ ಇಲ್ಲ. ಅದರಲ್ಲಿ ಈಗ ತಾವು ಒಂದು ಸಾವಿರ ಸಂಖ್ಯೆಯಷ್ಟಾಗಿದ್ರಿ, ನಮ್ಮ ನಗರ ಪೊಲೀಸ್ ಸಂಖ್ಯೆಗಿಂತ ಜಾಸ್ತಿ ಆಗ್ಬಿಟ್ಟಿದ್ರಿ ನೀವು ರಿಟೈರ್ಡ್ ಆಫೀಸರ್ಸ್. ಇನ್ನೂ ಸ್ವಲ್ಪ ಎಲ್ಲರದು ಸೇರಿದರೆ ಇನ್ನೂ the number May double, ಎಲ್ಲ ಸಿಬ್ಬಂದಿಯವರು ಅಧಿಕಾರಿಗಳದ್ದು ರಿಟೈರ್ಡ್ ಆಗಿದ್ದವರು ಸೇರಿಸಿದರೆ ಡಬಲ್ ಆಗುತ್ತೆ. ಸೊ ತುಂಬ ಸಂತೋಷ. ಒಂದು ನಾನು ತಮ್ಮೆಲ್ಲರ ಥರ ಯೂನಿಫಾರ್ಮ್ ಹಾಕಿ ಹಾಕಿಕೊಳ್ಳುವ ಒಂದು ಅವಕಾಶ ನನಗೆ ಸಿಕ್ಕಿರುವಂಥದ್ದು. I feel really blessed and real great blessing ಅಂತಂದರೆ ತಮಗೆಲ್ಲ ಗೊತ್ತಿದೆ, I P S ಆಗಿ ಅಥವಾ I A S ಆಗಿ ಓನ್ ಡಿಸ್ಟಿಕಲ್ಲಿ ಕೆಲಸ ಮಾಡುವಂಥದ್ದು ಭಾಗ್ಯ ಎಲ್ಲರಿಗೂ ಸಿಗುವುದಿಲ್ಲ. ಅದರಲ್ಲಿ ನನಗೆ ಆ ಭಾಗ್ಯ ಸಿಕ್ಕಿದ ಸಿಕ್ಕಿರೋದಕ್ಕೆ ತುಂಬ ಸಂತೋಷ ಇದೆ. ಆ ಒಂದು ಸೇವೆ ಮಾಡುವ ಅವಧಿಯಲ್ಲಿ ತಾವೆಲ್ಲರೂ ಮತ್ತು ಈ ನಗರ ಪೊಲೀಸಲ್ಲಿ, ಜಿಲ್ಲಾ ಪೊಲೀಸಲ್ಲಿ ಸೇವೆ ಮಾಡಿ ತಮಗೆ ಸಹಕರಿಸಿ ಸಹಕರಿಸಿದ ಎಲ್ಲ ಅಧಿಕಾರಿಗಳನ್ನು ನೆನೆಸುತ್ತಾ, ತಾವೆಲ್ಲ ಶ್ರಮಿಸಿರುವ ಏನು ದಿನಗಳಿದೆ ಅದರ ಒಂದು ಪ್ರತಿಫಲವಾಗಿ ಈ ಸುಂದರವಾದ ಕಟ್ಟಡವನ್ನು ತಾವೆಲ್ಲ ನಿರ್ಮಾಣ ಮಾಡಿದಿರಿ. ಇದಕ್ಕೆ ಶ್ರಮಿಸಿದ ಪ್ರತಿಯೊಬ್ಬರಿಗೂ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತು ನಾನು ಯಾವ ರೀತಿ ಹೇಳ್ತಾ ಇದ್ದೆ, ಅದೃಷ್ಟ ಎಷ್ಟು ಅಂತಂದ್ರೆ ನಂದು ತಮ್ಮೆಲ್ಲ ಶ್ರಮದ ಒಂದು ಪ್ರತಿಫಲವನ್ನ ನಾನು ಇದು ಉದ್ಘಾಟನೆ ಮಾಡುವಂತ ಅಗೇನ್ ಮತ್ತೊಂದು ನನಗೆ ಬ್ಲೆಸ್ಸಿಂಗ್ ತಾವೆಲ್ಲ ಕಲಿಸ್ಕೊಟ್ಟಿದ್ರಿ. ತಮಗೆಲ್ಲರಿಗೂ ಮತ್ತೊಂದು ಸಲ ನಾನು ಅಭಿನಂದ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಒಂದು ಪೊಲೀಸ್ ನಿವೃತ್ತ ಪೊಲೀಸ್ ಭವನ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ನಮಗೆಲ್ಲರಿಗೂ ಒಳ್ಳೆಯದಾಗಲಿ, ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳೋಣ. ಮತ್ತು ಅದಲ್ಲದೆ ಈ ನಮ್ಮ ದಿನನಿತ್ಯ ಈಗ ತಮಗೆಲ್ಲರಿಗೂ ಅನುಭವ ಇದೆ, ಈ ನಗರ ಪೊಲೀಸ್ ವ್ಯವಸ್ಥೆ ಆಯಿತು, ಜಿಲ್ಲೆಯ ಪೊಲೀಸ್ ವ್ಯವಸ್ಥೆ ಆಯಿತು. ಯಾರೇ ಅಧಿಕಾರಿ ಸಿಬ್ಬಂದಿಯವರು ನನ್ನ ಕಚೇರಿಗೆ ಬಂದಾಗ ನಾನು ಸಲಹೆಗಳನ್ನು, ಅವರ ಗೈಡೆನ್ಸ್ಗಳನ್ನು ಕೇಳ್ತಾ ಇರ್ತೀನಿ, ಯಾವ ರೀತಿ ಸುಧಾರಣೆ ಆಗಬೇಕು. ತಮಗೆಲ್ಲ ಗೊತ್ತಿದೆ ಪೊಲೀಸ್ ಯಾವ ರೀತಿ ಅಂತಂದರೆ ಒಂದು ಥ್ಯಾಂಕ್ಲೆಸ್ ಜಾಬ್. ನಾವು ಏನೇ ಕೆಲಸ ಮಾಡಿದರೂ ನಮ್ಮ ಬಗ್ಗೆ ಸಾರ್ವಜನಿಕವಾಗಿ ಸಕಾರಾತ್ಮಕವಾಗಿ ಧನ್ಯವಾದಗಳು ಹೇಳುವವರ ಸಂಖ್ಯೆ ತುಂಬ ಕಡಿಮೆ. ಬಟ್ the yard stick ಯಾವ ರೀತಿ ಅಂತಂದರೆ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್. ನಾವು ಮಾಡಿದ ಕೆಲಸ ನಮಗೆ ತೃಪ್ತಿ ತರ್ತಾ ಇದೆಯಾ, ನಮಗೆ ಕೊಟ್ಟ ಒಂದು ಅವಕಾಶ, ಈ ಸಮಾಜ ಕೊಟ್ಟಿರುವುದಾಗಿರ್ಬೋದು, ಸರ್ಕಾರ ಕೊಟ್ಟಿರುವ ಅವಕಾಶವನ್ನು ನಾವು ನಮ್ಮ ಆತ್ಮಸಾಕ್ಷಿಯಾಗಿ ಕೆಲಸ ಮಾಡ್ತಾ ಇದೀಯೋ ಅದೇ ನಮಗೆ ಮಿರರ್, ಕೈ ಹಿಡಿದಿರುವ ಮಿರರ್. ಮತ್ತು ಯಾವ ರೀತಿ ಥ್ಯಾಂಕ್ಲೆಸ್ ಜಾಬ್ ಇದೆ, ಇದು ಜೀರೋ ಸಮ್ ಗೇಮುನು. ಯಾರಿಗೂ ನಾವು ಏನು ಕೊಡಿಸ್ತೀವಿ, ಕಳ್ಕೊಂಡೋಗಿದ್ದ ಮಾಲ್ ಕಳ್ ಕೊಡ್ತೀವಿ ಹೊರತು they will not gain anything extra. ಅದರಲ್ಲಿ ಮೋಸ್ಟ್ಲಿ ಅವ್ರು ಕಳ್ಕೊಂಡೋಗಿದ್ದ ವಸ್ತುಗಳು ಹಂಡ್ರೆಡ್ ಪರ್ಸೆಂಟು ರಿಕವರಿ ಆಗಲಿಕ್ಕಿಲ್ಲ. So maximum what we can get is whatever they lost. So it is always negative in the zero sum. But ಅದರಲ್ಲಿನೂ ಕೂಡ ಸುಮಾರು ಜನರಿಗೆ ನಾವು ನ್ಯಾಯ ಕೊಡಿಸ್ಲಿಕ್ಕೆ ಸಹಾಯ ಆಗುತ್ತೆ, ಅವ್ರ ಕಣ್ಣೀರನ್ನು ಒರೆಸ್ಲಿಕ್ಕೆ ಸಹಾಯ ಆಗುತ್ತೆ. ಆ ರೀತಿ ತಾವೆಲ್ಲ ಏನು ಒಂದು ಸೇವೆ ಮಾಡಿ ಬಂದಿದ್ದೀರಿ, ಆ ಸೇವೆ ಈಗಿನ ಒಂದು ಜನ್ರೇಷನ್ಸ್, ನಾವೆಲ್ಲ ಇಲ್ಲಿ ಕುಳಿತವರು, ಮೇಘಣ್ಣವರಾಯಿತು, ಶ್ರೀನಿವಾಸಲು ಆಯಿತು, ನಮ್ಮೆಲ್ಲ ಅಧಿಕಾರಿ ಸಿಬ್ಬಂದಿಯವರು ನಾವು ಕೆಲಸ ಮಾಡ್ತಾ ಇದ್ದೀವಿ. Wherever you feel that we can you can help us, ನೀವೆಲ್ಲಿ ನಮಗೆ ಗೈಡ್ ಮಾಡ್ಬೋದು ಅಥವಾ ಸಲಹೆ ನೀಡ್ಬೋದು, ನಿಸ್ಸಂಗ ಯಾವುದೇ ಸಂಕೋಚ ಇಲ್ಲದೆ ದಯವಿಟ್ಟು ನಮ್ಮ ಹತ್ರ ಬನ್ನಿ. ನಮ್ಮಿಂದ ತಮಗೇನು ಸಹಾಯ ಆಗಬೇಕು, ವಿತೌಟ್ ಹೆಸಿಟೇಷನ್ ಪ್ಲೀಸ್ ಕಮ್. ಈ ಯಾವ ರೀತಿ ಸಮಾಜದಿಂದ ಆರಕ್ಷಕ ಇಲಾಖೆಗೆ ಮತ್ತು ಮರಳಿ ಸಮಾಜಕ್ಕೆ ತಾವೆಲ್ಲ ಹೋಗಿದ್ದೀರಿ, ಅದೇ ರೀತಿ it's a question of time. ನಮಗೂ ಒಂದು ಟೈಮ್ ಬರುತ್ತೆ, we will also go back to same society. ಈ ಅದೇ.
ಅಧಿಕಾರಿಗಳಿಗೆ ನನ್ನ ನಮಸ್ಕಾರಗಳು. ನಿನ್ನೆ ಡೀಟೇಲ್ ಆಗಿ ಹೇಳಿದ್ವಿ, ಬಟ್ ಇವತ್ತು ಮತ್ತೆ ಏನು ಈ ನಿವೃತ್ತ ಪೊಲೀಸ್ ಭವನ ಏನಿದೆಯೋ ಇದು ಉದ್ಘಾಟನೆ ಆಗಿರೋದಕ್ಕೆ ಜಿಲ್ಲಾ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘಕ್ಕೂ ಮತ್ತು ಎಲ್ಲರಿಗೂ ನನ್ನ ಅಭಿನಂದನೆ ಸಲ್ಲಿಸುತ್ತೇನೆ. ಇದೇ ರೀತಿಯಿಂದ ಚೆನ್ನಾಗಿ ಭವನ ಒಳ್ಳೆ ಕಾರ್ಯಕ್ರಮ ಆಗಬೇಕು, ತಾವೆಲ್ಲ ಸಹಕಾರ ನಮ್ಗೆ ಇರಬೇಕು ಅಂತ ಹೇಳ್ತಾ ನನ್ನೆಲ್ಲ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ತಾವೆಲ್ಲ ಆರೋಗ್ಯ, ಐಶ್ವರ್ಯ ಮತ್ತು ಒಳ್ಳೆಯ ಜೀವನ ನಡೆಸಬೇಕು ಅಂತ ನನ್ನ ಇಚ್ಛೆ ವ್ಯಕ್ತಪಡ್ತಾ ಇದ್ದೀನಿ. Thank you, ಧನ್ಯವಾದ.
ನಿಂಗಪ್ಪ ಸಾಹೇಬರು ಹಾಗೂ ಎಸ್ ಎಲ್ ಇನಾಮದಾರ್ ಸಾಹೇಬರು, ಎಲ್ಲ ಅಧಿಕಾರಿಗಳಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸುತ್ತೇನೆ. ಯಾಕಂದ್ರೆ ಈ ಕಾರ್ಯಕ್ರಮ ಯಶಸ್ವಿಯಾಗಲು ತಮ್ಮ ಬಹಳ ಆ, ಅನುಭವ ಮತ್ತು ಇದು ಏನಪ್ಪ ಅಂದ್ರೆ ನಮಗೆ ಬೇಕಾಗ್ತದೆ. ಅಯ್ಯೋ, ಚೌಕಟ್ಟಾಗಿ ಆಯಿತು. ಆದರೂ ಕೂಡ ಗಡಬಡಿಯಲ್ಲಿ ಏನಪ್ಪ ಅಂದ್ರೆ ಅವ್ರ ಸಾಹೇಬರು ಹೋಗೋರು. ಆ ದೃಷ್ಟಿದಾಗಿ ಈ ನಮ್ಮ ಕಾರ್ಯಕ್ರಮ ಏನಪ್ಪ ಅಂದ್ರೆ ವ್ಯವಸ್ಥಿತವಾಗಿ ಆಯಿತು. ಇದು ಎಲ್ಲ ಆದ ನಂತರ ನಮ್ಮೆಲ್ಲರಿಗೂ ಊಟದ ವ್ಯವಸ್ಥೆ ಅದ.
ಇವತ್ತಿನ ದಿನ ನಮ್ಮ ನೆಚ್ಚಿನ ಮಾನ್ಯ ಪೊಲೀಸ್ ಆಯುಕ್ತರಾದಂಥ ಡಾಕ್ಟರ್ ಶರಣಪ್ಪ ಸಾಹೇಬರು, ಡಾಕ್ಟರ್ ಶರಣಪ್ಪ ಡಗೆ ಸಾಹೇಬರು ಇವತ್ತು ನಮ್ಮ ಈ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಒಂದು ಭವನ ಕಟ್ಟಡ, ಇದು ಕಟ್ಟಡ ಭವನದ ಉದ್ಘಾಟನೆಯನ್ನು ಭಾಳ ಅತ್ಯಂತ ಹುಮ್ಮಸ್ಸಿನಿಂದ, ಅತ್ಯಂತ ಪ್ರೀತಿಯಿಂದ ಉದ್ಘಾಟನೆ ಉದ್ಘಾಟಿಸಿ ತಮ್ಮ ಹಿತನುಡಿಗಳನ್ನು ನುಡಿದು ನಿವೃತ್ತ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಒಳ್ಳೆಯ ಮಾತುಗಳನ್ನಾಡಿ ಅವರಿಗೆ ಆಶೀರ್ವಾದ ಆಶೀರ್ವಚನ ನೀಡಿ ಭಾಳ ಒಂದು ಇನ್ನೂ ಹೆಚ್ಚಿನ ಮಟ್ಟಿಗೆ ತಾವು ಸಹಾಯ ಮಾ ಸಹಕಾರ ನೀಡುವುದಾಗಿ ಹೇಳಿ ಎಲ್ಲರ ಮೆಚ್ಚುಗೆಯನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಕಲಬುರಗಿ ಜಿಲ್ಲಾ ಎಸ್ ಪಿ ಸಾಹೇಬರು ಅಡ್ಡೂರು ಶ್ರೀನಿವಾಸುಲು ಸಾಹೇಬರು ಸಹಿತ ಇದು ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಈ ಉದ್ಘಾಟನೆಯನ್ನು ಅವರ ಕಮಿಷನರ್ ಸಾಹೇಬರು ಮತ್ತು ಎಸ್ ಪಿ ಸಾಹೇಬರವರ ಅಮೃತ ಹಸ್ತದಿಂದ ಇವತ್ತಿನ ಈ ಕಟ್ಟಡ ಉದ್ಘಾಟನೆ ಎಲ್ಲ ನಮ್ಮ ಅಧಿಕಾರಿಗಳಿಗೆ, ನಿವೃತ್ತ ಅಧಿಕಾರಿಗೆ ಮತ್ತು ಕರ್ತವ್ಯ ನಿರತ ಅಧಿಕಾರಿಗಳು ಭಾಳ ಒಂದು ಹೆಮ್ಮೆಯ ವಿಷಯವಾಗಿದೆ. ಒಳ್ಳೆಯ ಸುಂದರ ಸುಸಜ್ಜಿತ ಕಟ್ಟಡ ಇದು. ಇದರ ಸದುಪಯೋಗವನ್ನು ಎಲ್ಲರೂ ಪಡ್ಕೊಳ್ಳಿ ಅಂಥೇಳಿ ನಾನು ಈ ನಮ್ಮ ಈ ನಿವೃತ್ತ ಸಂಘದ ಅಧ್ಯಕ್ಷ ಈರಣ್ಣ ಮತ್ತು ಉಪಾಧ್ಯಕ್ಷರಾದ ಸಜ್ಜಾದ್ ಅಲಿ ಸಾಹೇಬರು ಭಾಳ ಕಷ್ಟಪಟ್ಟು ಈ ಸುಮಾರು ವರ್ಷಗಳಿಂದ ಇದಕ್ಕೆ ಪ್ರಯತ್ನ ನಡೀತಾ ಇದೆ. ಈ ಹಿಂದಿನ ಅಧಿಕಾರಿಗಳು ಕೂಡ, ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಇದಕ್ಕೆ ಭಾಳ ಒಂದು ಕಷ್ಟಪಟ್ಟಿದ್ದಾರೆ. ಇವತ್ತು ಒಂಬತ್ತು ಸತತ ಒಂಬತ್ತು ವರ್ಷಗಳ ಪರಿಶ್ರಮದಿಂದ ಈ ಒಂದು ಉದ್ಘಾಟನೆ ಈಗ ನೆರವೇರಿದೆ. ಇದು ನಾವು ಇದರಲ್ಲಿ ಪಾಲ್ಗೊಂಡಿದ್ದನ್ನು ನನಗೆ ವೈಯಕ್ತಿಕವಾಗಿ ಭಾಳ ಒಂದು ಹರ್ಷವನ್ನು ತಂದುಕೊಟ್ಟಿದೆ. ನಾನು ನನ್ನ ಪರವಾಗಿ ಮತ್ತು ಪೊಲೀಸ್ ಇಲಾಖೆ ಪರವಾಗಿ ಎಲ್ಲ ನಿವೃತ್ತ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರಿಗೆ ನನ್ನ ಮನಸ್ಸಿನಿಂದ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸಿ, ದೇವರವರಿಗೆ ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಅವರಿಗೆ ದೇವರಿಗೆ ಪ್ರಾರ್ಥನೆ ಮಾಡ್ತೀನಿ. ಇನ್ನೂ ಇನ್ನೂ ಹೆಚ್ಚಿನ ಕಾರ್ಯಗಳು ನಮ್ಮ ಸಂಘದಿಂದ ಆಗಲಿ ಅಂತೇಳಿ ನಾನು ಹೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ.
ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಒಂದು ವಿಶೇಷ ಸ್ಥಾನ ಹೊಂದಿರತಕ್ಕಂಥ ಗುಲ್ಬರ್ಗ ಜಿಲ್ಲೆ. ಈ ಕಲಬುರಗಿ ಕಲ್ಯಾಣ ಕಲಬುರಗಿ ಅಂತ ಕರೀತಾರೆ ಇದಕ್ಕೆ. ಈ ಕಲ್ಯಾಣ ಕಲಬುರಗಿ ಜಿಲ್ಲೆಯ ಕೇಂದ್ರದಲ್ಲಿ ಇವತ್ತಿನ ದಿವಸ ಕರ್ನಾಟಕ ರಾಜ್ಯದ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಸಂಘ ಗುಲ್ಬರ್ಗಾ ಜಿಲ್ಲಾ ಇವರು ಸುಮಾರು ವರ್ಷಗಳಿಂದ ಈ ನಿವೃತ್ತ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಕಟ್ಟಡ ಬೇಕು, ಅದಕ್ಕೋಗಿ ನಾವು ನಾವೆಲ್ಲರೂ ಕೂಡ ಸಂಘಟಿತರಾಗಿ ಹೋರಾಟ ಮಾಡಬೇಕಂತ ಹೇಳಿ ಸುಮಾರು ವರ್ಷಗಳ ಒಂದು ಒಂದು ಪ್ರಯತ್ನದಿಂದ ಇವತ್ತಿನ ದಿವಸ ಈ ಕಟ್ಟಡ ಉದ್ಘಾಟನೆ ಆಗಿದೆ. ಆ ಉದ್ಘಾಟಕರಾಗಿ ಈ ಗುಲ್ಬರ್ಗಾ ನಗರದ ಕಮಿಷನರ್ ಆದಂಥ ಡಾಕ್ಟರ್ ಶರಣಪ್ಪರವರೇ ಬಂದು ಉದ್ಘಾಟನೆ ಮಾಡಿದ್ದಾರೆ. ಅದರಂತೆ ಒಂದು ನಿಜವಾದ ಅರ್ಥದಲ್ಲಿ ಹೇಳಬೇಕಂತ ಕೇಳಿದರೆ, ಈ ಕಟ್ಟಡದ, ಈ ಸಂಘಟನೆಯ, ಈ ಸಂಘದ ಸಂಸ್ಥಾಪಕರು, ಈ ಒಂದು ಈ ಸಂಘಕ್ಕಾಗಿ ದುಡಿದವರು ಅಂತಂದರೆ ವೀರಣ್ಣ ಹೊನ್ನಶೆಟ್ಟಿ ಇವತ್ತಿನ ದಿವಸ ಅವರು ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರಾರಂಭದಲ್ಲಿ ಈ ಸಂಘಟನೆಗೆ ಒಂದು ಹುಟ್ಟು ಹಾಕಿ ಅದಕ್ಕೊಂದು ಸಂಘವನ್ನು ಬೆಳೆಸಿ ಎಲ್ಲರಲ್ಲಿ ಆ ಒಂದು ಸಂಘಟನೆಯ ಹೋರಾಟದ ಮನೋಭಾವವನ್ನು ತುಂಬಿ ಹಗಲಿರುಳು ಶ್ರಮಿಸಿ ಕಷ್ಟಪಟ್ಟು ಕೆಲಸ ಮಾಡಿದರಂತೆ ಇವತ್ತಿನ ದಿವಸ ಈ ಸಂಘ ನಿರ್ಮಾಣಗೊಂಡು ಇವತ್ತಿನ ದಿವಸ ಕಾರ್ಯಾಚರಣೆಗೆ ಬಂದಿದಂತೆ ಹೇಳಬಹುದು. ಆದ್ದರಿಂದ ಈ ಶ್ರೇಯಸ್ಸು ಇವತ್ತಿನ ಅಧ್ಯಕ್ಷರಿಗೆ ಮತ್ತು ಪದಾಧಿಕಾರಿಗಳಿಗೆಲ್ಲರಿಗೂ ಕೂಡ ಹೋಗ್ತದೆ. ಅವರೆಲ್ಲ ಮಾಡಿದ್ದಾರೆ ಇದನ್ನು. ಮುಂದೆ ಇದನ್ನು ಈ ಸಂಘದ ಕಟ್ಟಡ ಮತ್ತು ಸಂಘದ ಕಾರ್ಯಾಚರಣೆಗಳು, ವಿಚಾರ ಆಚಾರಗಳು ಎಲ್ಲವೂ ಕೂಡ ಎಲ್ಲ ಸಂಘದ ಸದಸ್ಯರು ಇದರ ಸದುಪಯೋಗ ಪಡ್ಕೊ ಪಡ್ಕೊಳ್ಬೇಕನ್ನುವುದೇ ನಮ್ಮೆಲ್ಲರ ಅಭಿಲಾಷೆ. ಧನ್ಯವಾದ.